ಗದಗ ತಾಲೂಕಿನ ಮುಳಗುಂದ ಪಟ್ಟಣದ ಶಿಕ್ಷಕ ಮಂಜುನಾಥ್ ಮಟ್ಟಿ ಅವರ ಮಾತೋಶ್ರೀ ಸಾವಂತ್ರಮ್ಮ ಸ್ಮರಣಾರ್ಥವಾಗಿ ಅವ್ವ ಸೇವಾ ಪ್ರತಿಷ್ಠಾನ ಉದ್ಘಾಟನೆ, ಸಾಧಕರಿಗೆ ಸನ್ಮಾನ ಹಾಗೂ ನಾರಿತಟ್ಟಿ ಕಾರ್ಯಕ್ರಮವನ್ನು ಶ್ರೀ ಬಾಲಲೀಲಾ ಮಾಂತ ಶಿವಯೋಗಿ ಗವಿಮಠದಲ್ಲಿ ಬುಧವಾರ ಆಯೋಜಿಸಲಾಗಿತ್ತು. ಸಮಾರಂಭವನ್ನು ಹಿರಿಯರಾದ ಗೌರಮ್ಮ ಬಡ್ನಿ ಉದ್ಘಾಟಿಸಿದರು. ಬಸವಂತಪ್ಪ ಮಟ್ಟಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ನೀಲಗುಂದ ಗುದ್ನೇಶ್ವರ ಮಠದ ಪ್ರಭುಲಿಂಗ ದೇವರು ಮಾತನಾಡಿದರು.
ಬಹಳ ತ್ರಿಕರಣಪೂರ್ವಕವಾಗಿ ಮಾಡಿರ್ತಕ್ಕಂಥ ವ್ಯಕ್ತಿ ನಮ್ಮ ಮಟ್ಟಿ ಸರ್. ಸಮಾನವಾದಂಥ ಒಂದು ಪದ ಇನ್ನೊಂದು ಇಲ್ಲ. ಅಂತಹದ್ದನ್ನು ನಾವೆಲ್ಲ ಗೌರವಿಸಬೇಕು. ನಾವು ಹೋದ ಮೇಲೆ ಫೋಟೋ ಹಾಕಿ ಜಗ್ ಡ್ರಿಮ್ ಡ್ರಮ್ ಮಾಡೋದಕ್ಕಿಂತ ಇದ್ದಾಗ ಅವರನ್ನು ಗುರುತಿಸಿ, ಅವ್ರಿಗೇನು ತೊಂದರೆ ತಾಪತ್ರಯಗಳದಾವ ಅವುಗಳಿಗೆ ಸ್ಪಂದಿಸಿ ಅವರನ್ನು ಆನಂದವಾಗಿ ಇಟ್ಟು ಬಿಡ್ತೀವಿ ಅಂತಂತಂದ್ರೆ ಅವರ ಜೀವನ ಮಕ್ಕಳದು ಸಾರ್ಥಕ ಆತು ಅಂತ ನಾವು ಭಾವಿಸ್ಕೊಳ್ಬೇಕಾಗ್ತದೆ. ಅಂತ ಒಂದು ಸಾರ್ಥಕತೆಯನ್ನು ಸರ್ ಮಾಡಿ ಇದ್ದಾಗೂ ಮಾಡ್ಯಾರ ಮತ್ತು ಹೋದ ಮೇಲೇನೂ ಮಾಡಾಕತ್ತಾರ. ಇದ್ದಾಗೂ ಪಾಪ ಯಾವ ಅವ್ರದ್ದು ತಾಯಿ ಸೇವಾ ಮಾಡ್ಯಾರ, ಆದ್ರೆ ಹೋದ ಮೇಲೇನೂ ಸಹಿತ ಒಂದು ನೆನಪಾಗಿಟ್ಟುಕೊಂಡು ಮತ್ತೆ ಉಳಿದಿದ್ದಂಥ ಸಮಾಜಮುಖಿಯಾದಂಥ ಏನಾದರೂ ಕಾರ್ಯಕ್ರಮ ಮಾಡಬೇಕು ಅನ್ನುವಂಥ ಉದ್ದೇಶ. ನೋಡ್ರಿ, ಮುಂಜಾನೆ 5 ಗಂಟೆಗೆ ಎದ್ದು ಪೇಪರ್ ಹಂಚು ಮಕ್ಕಳಿಗೆ ಒಂದು ಚಲೋದೊಂದು ತಂದೆ ಆಗದಂಥ ಒಂದು ಕೋಟ್ ಕೊಡಿಸ್ಯಾರ. ಮತ್ತು ಇಲ್ಲಿ ಕುಳಿತು ಇಲ್ಲೆಲ್ಲ ನೋಡ್ರಿ ಸನ್ಮಾನ, ಅವರೇನು ಸಾಧನೆಯನ್ನು ಏನೋ ತಮ್ಮ ಜೀವನದೊಳಗೆ ಸಾಧಿಸಿರ್ತಕ್ಕಂಥವ್ರಿಗೆ ಅವರಿಗೆ ಇಲ್ಲಿ ಕುಂದಿರಿಸಿ ಅವರನ್ನು ಸನ್ಮಾನ ಮಾಡಿ ಅವರನ್ನು ಗುರುತಿಸ್ಯಾರ. ಇವೆಲ್ಲ ಮತ್ತು ಒಂಥರ ಪ್ರೇರಣೆದಾಯಕವಾದಂಥ ಒಂದು ಕೆಲಸ. ಆ ಕೆಲಸ ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಇನ್ನೂ ಮಹಾಂತ ಶಿವಯೋಗಿ ಆಯುಷ್ಯ ಆರೋಗ್ಯ.
ಸಮಾರಂಭದಲ್ಲಿ ಸಾಧಕರಿಗೆ ಸನ್ಮಾನಿಸಲಾಯಿತು. ಇದೇ ವೇಳೆ ದಿನಪತ್ರಿಕೆ ವಿತರಕರಿಗೆ ಜಾರ್ಕಿನ್ ಸಹ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯ ಎಸ್.ಸಿ. ಬಡ್ನಿ, ವೈದ್ಯ ಎಸ್.ಸಿ. ಚವಡಿ, ಸಾಹಿತಿ ಬಿ.ಎಂ. ಹರಪನಹಳ್ಳಿ, ಪಿ.ಎ. ವಂಟಕರ್, ಉದಯ್ ರಾಯರೆಡ್ಡಿ, ಮಹಾದೇವಪ್ಪ ಭಟ್ಟು, ಸೋಮಶೇಖರ್ ಪಾಟೀಲ್, ತಿಮ್ಮಣ್ಣ ಚೌಡಿ, ಚಂದ್ರಶೇಖರಯ್ಯ ಹಿರೇಮಠ್, ಪರಪ್ಪ ಕರಿಗಾರ್ ಮೊದಲಾದವರು ಭಾಗವಹಿಸಿದ್ದರು.